ಉಚಿತ ಗಣೇಶ ಮೂರ್ತಿಗಳ ವಿತರಣೆ ರಾಜಕೀಯ ರಂಗ ಪ್ರವೇಶಕ್ಕೆ ಸಿದ್ಧರಾಗ್ತಿದ್ದಾರಾ ಹೂವಳ್ಳಿ ಅಂಬರೀಶ್? ಶ್ರೀನಿವಾಸಪುರ ಕಸಬಾ ಹೋಬಳಿ ದಳಸನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೂವಳ್ಳಿ ಗ್ರಾಮದ ಕೃಷ್ಣಪ್ಪನವರ ಮಗ ಅಂಬರೀಶ್ ರವರು ಸಮಾಜ ಸೇವಕರೆಂದು ಹೂವಳ್ಳಿ ಗ್ರಾಮದಲ್ಲಿ ಕಳೆದ ಕೆಲವು ತಿಂಗಳ ಹಿಂದೆ ತಿರುಪತಿಯಿಂದ ವೆಂಕಟರಮಣ ಸ್ವಾಮಿಯ ವಿಗ್ರಹಗಳನ್ನು ತರಿಸಿ ನಾಡಿನ ಸಮಸ್ತ ಜನತೆಗೆ ದೇವರು ಒಳ್ಳೆಯದು ಮಾಡಲೆಂದು ಕಲ್ಯಾಣೋತ್ಸವವನ್ನು ಸಹ ನಡೆಸಿದ್ರು. ಅದೇ ರೀತಿಯಾಗಿ ಬಡವರು ಏನೇ ಸಭೆ ಸಮಾರಂಭಗಳು ಅಥವಾ ಮದುವೆಗಳು ಮಾಡಿದ್ರೂ ಕೈಲಾದಷ್ಟು ಸಹಾಯವನ್ನ ಮಾಡ್ತಾ ಬರ್ತಾ ಇದ್ದು, ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತ ಗುರುವಾರದಂದು ಕಸಬಾ ಹೋಬಳಿ ಹಾಗೂ ತಾಲೂಕಿನ ಹಲವು ಗ್ರಾಮಗಳಿಗೆ 100ಕ್ಕೂ ಹೆಚ್ಚು ಗಣೇಶ ಮೂರ್ತಿಗಳನ್ನು ವಿತರಣೆ ಮಾಡಿದ್ದು, ಹೂವಳ್ಳಿ ಅಂಬರೀಶ್ ಅವರು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ರಾಜಕೀಯ ರಂಗ ಪ್ರವೇಶ ಮಾಡಲು ಯುವಕರನ್ನ ಹಾಗೂ ಸಾರ್ವಜನಿಕರನ್ನ ಸೆಳೆಯುವಂತಹ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಕೆಲಸಗಳನ್ನು ಮಾಡ್ತಿದ್ದಾರೆ ಅಂತ ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗ್ತಿದೆ. ಇನ್ನು ಕಾರ್ಯಕ್ರಮ ಕುರಿತು ಮಾತನಾಡಿದ ಅಂಬರೀಶ್ ಅವರ ತಂದೆ ಕೃಷ್ಣಪ್ಪ, ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತ ಗಣೇಶ ಮೂರ್ತಿಗಳನ್ನು ನೀಡಬೇಕು ಎಂಬ ನಿಟ್ಟಿನಲ್ಲಿ ನಾವು ಗಣೇಶ ಮೂರ್ತಿಗಳನ್ನು ವಿತರಣೆ ಮಾಡ್ತಿದ್ದೇವೆ. ಹಬ್ಬದ ದಿನದಂದು ಗಣೇಶನ ವಿಶೇಷವಾಗಿ ಪೂಜಿಸಿ ಸಮಸ್ತ ನಾಡಿನ ಜನತೆಯ ಮೇಲೆ ದೇವರ ಕೃಪಕಟಾಕ್ಷ ಇರಲಿ ಅಂತ ಶುಭ ಹಾರೈಸಿದ್ರು. ಬಂಡಪಲ್ಲಿ ಮಂಜುನಾಥರಿಂದ ಹೂವಳ್ಳಿ ಅಂಬರೀಶ್ ಅವರಿಗೆ ಶುಭ ಹಾರೈಕೆ. ಸಮಾಜ ಸೇವಕರಾದ ಹೂವಳ್ಳಿ ಅಂಬರೀಶ್ ಕುರಿತು ಬಂಡಪಲ್ಲಿ ಮಂಜುನಾಥ್ ಮಾತನಾಡಿ, ಅಂಬರೀಶ್ ಅವರ ಕುಟುಂಬ ಹಲವು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬರ್ತಿದ್ದು, ಬಡವರು ಏನೇ ಸಮಸ್ಯೆ ಅಂತ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಕೈಲಾದಷ್ಟು ಸಹಾಯವನ್ನು ಮಾಡ್ತಿದ್ದಾರೆ. ಲೋಕ ಕಲ್ಯಾಣಕ್ಕಾಗಿ ತಿರುಪತಿಯಿಂದ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹಗಳನ್ನು ತಂದು ಕಲ್ಯಾಣೋತ್ಸವವನ್ನು ಮಾಡಿದ್ರು. ಈಗ ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತ ಸುಮಾರು 100ಕ್ಕೂ ಹೆಚ್ಚು ಗ್ರಾಮಗಳಿಗೆ ಉಚಿತವಾಗಿ ವಿಗ್ರಹಗಳನ್ನು ನೀಡಿದ್ದು, ವಿಘ್ನೇಶ್ವರನ ಕೃಪಕಟಾಕ್ಷದಿಂದ ಅಂಬರೀಶ್ ಅವರ ಕುಟುಂಬಕ್ಕೆ ಸಾರ್ವಜನಿಕರ ಸೇವೆ ಮಾಡಲು ಇನ್ನಷ್ಟು ದೇವರು ಬಲ ನೀಡಲಿ, ಆಯಸ್ಸು ಐಶ್ವರ್ಯವನ್ನ ಕೊಡ್ಲಿ ಅಂತ ಸಹ ಶುಭ ಹಾರೈಸಿದ್ರು.
ಒಂದು ದಿವಸ ಏನು ನಮ್ಮ ಅನಿಸಿಕೆ ಏನಿತ್ತು, ಗಣೇಶ ಹಬ್ಬಕ್ಕೆ ಎಲ್ಲಾದ್ರೂ ಒಂದು ಒಂದಷ್ಟು ಮೂರ್ತಿಗೆ ಕೊಡ್ಬೇಕು ಅಂತ ನಾವು ನನ್ನ ಮಗ ನಾನು ಕೇಳಿದಾಗ, ಅಪ್ಪ ನಿನ್ಗೆ ಎಷ್ಟು ಇಷ್ಟ ಬಂದ್ರೆ ಅಷ್ಟು ನೀನ್ ಪ್ಲಾನ್ ಮಾಡ್ಕೋ, ದೇವ್ರ ಕಡೆ ನೋಡೋಣ ಅಂತ ಕೊಟ್ಟಿದ್ದು ದೊಡ್ಡ ಮಾತಾಯ್ತು. ಅದರ ಪ್ರಕಾರವಾಗಿ ಈ ಕಸಬಾ ಹೋಬಳಿಯ ಒಟ್ಟು 5 ಎಕರೆ ಅಷ್ಟಕ್ಕೂ ಕೊಡೋಣ ಅಂತ ತೀರ್ಮಾನ ಮಾಡ್ಕೊಂಡ್ವಿ. ಅದರ ಪ್ರಕಾರ ಈಗ ಅನುವು ಮಾಡ್ಕೊಂಡಿದ್ದೀವಿ. ಆ ದೇವರು ಗಣೇಶ ನಮ್ಗೆ ಒಂದು ಆ ಕೊಟ್ಟಿರ್ತಕ್ಕಂಥ ಬುದ್ಧಿಗೆ ನಮ್ಮ ಮಗನು ಆಯಪ್ಪ ಒಂದು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ಇನ್ನೂ ಬೆಳಿಬೇಕು ಅಂತ ನಿಮ್ಮನ್ನೆಲ್ಲ ಆ ದೇವ ವಿನಾಯಕರಲ್ಲಿ ಪ್ರಾರ್ಥಿಸ್ತಾ ನಾನು ಒಂದು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ನಾವೇನು ಕೋಟೀಶ್ವರಲ್ಲ, ಬಡ ಕುಟುಂಬದಿಂದ ಊಟಕ್ಕಿಲ್ಲದೆ ಬಂದಿರ್ತಕ್ಕಂಥ ಕುಟುಂಬದಿಂದ ಬಂದಿದ್ದೀವಿ. ಇವತ್ತು ಆ ಒಂದು ಕೋಟಿಗೆ ಯಾಕೆ ಏನ್ ಕಾರಣಕ್ಕೆ ಮಾಡ್ತಾ ಇದ್ದಾರೆ ಅಂತ ನೀವು ಪ್ರಶ್ನೆ ಮಾಡ್ಬೋದು.
ನಾವು ಒಂದು ಆತ್ಮವಿಶ್ವಾಸಕ್ಕೋಸ್ಕರ ಮಾಡ್ತಾ ಇದ್ವಿ, ನಾವು ತೃಪ್ತಿಗೋಸ್ಕರ ಮಾಡ್ತಾ ಇದ್ವಿ. ನಾವೇ ಅದರಲ್ಲಿ ತುಂಬ ನಾವು ತೃಪ್ತಿ ಒಂದು ಇದು ನಾವೇನೋ ಒಂದು ಮಾಡ್ತಾ ಇದ್ವಿ. ಬೇಡ, ನನ್ನ ಒಂದು ಅನಿಸಿಕೆ ಏನಿದೆ ಅನಿಸಿಕೊಂಡಾಗ ನನ್ನ ಮಗ ನನ್ಗೆ ಪೂರ್ತಿ ಸಹಕಾರ ಕೊಟ್ಟ, ಪೂರ್ತಿ ಸಹಕಾರ ಕೊಟ್ಟ. ನೀ ಏನ್ ಮಾಡ್ತೀವಿ ಮಾಡಪ್ಪ ಅಂತ ನನ್ಗೆ ಬೆನ್ನೆಲುಬಾಗಿ ನಿಂತು ಮಾಡ್ತಿದ್ದಾನೆ. ಅವನಿಗೆ ಇವತ್ತು ನೀವೆಲ್ಲ ಒಂದು ಸಹಕಾರ ಮತ್ತು ಶಕ್ತಿ ತುಂಬಂತ ದೇವರು ನಿಮ್ಗೊಂದು ಆಶೀರ್ವಾದ ಮಾಡಲಿ, ಆಶೀರ್ವಾದ ಮಾಡ್ಬೇಕಂತ ಪ್ರಾರ್ಥಿಸ್ತಾ, ಈ ಒಂದು ಗಣೇಶ ಮೂರ್ತಿಗಳನ್ನ ಸುಮಾರು 80-95 ಕೊಟ್ಟಿದೆ ನಮ್ಮ ಕಸಬಾಗೆ. ಅದಕ್ಕೆ ಕೂಡ ನಾವು ಹಳ್ಳಿಗಳ ಮೂಲಕ ವಿತರಣೆ ಮಾಡ್ತಾ ಇದ್ದೀವಿ. ಆ ಒಂದು ವಿತರಣೆ ಕಾರ್ಯಕ್ರಮ ಯಶಸ್ವಿಯಾಗಿ ನಮ್ಮ ನೆರೆದಿರ್ತಕ್ಕಂಥ ಎಲ್ಲರೂ ಸಹಕರಿಸಿ ನಡೆಸಿಕೊಡ್ಬೇಕಂತ ಹೇಳಿ ಪ್ರಾರ್ಥಿಸ್ತಾ ನನ್ನ
ನನ್ನ ಹೆಸರು BN Manjunatha Bandapalli. ಸರ್ವರಿಗೂ ಈ ಕರ್ನಾಟಕ ಜನತೆಗೆ ವಿನಾಯಕ ಚವಿತಿ ಹಬ್ಬದ ಶುಭಾಶಯಗಳು. ಈ ದಿನ ಬಹಳ ಸಂತೋಷಕರವಾದ ವಿಷಯ ಏನಪ್ಪ ಅಂದರೆ, ಹೂವಳ್ಳಿ ಕೃಷ್ಣಪ್ಪನವರ ಸುಪುತ್ರರಾದಂಥ ಸನ್ಮಾನ್ಯ ಅಂಬರೀಷ್ ಅವರು ಸಮಾಜಕ್ಕೆ ಸೇವಕರಾದಂತಹ ಸುಮಾರು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ, ಸುಮಾರು ಕಾರ್ಯಕ್ರಮ ಭಾಗವಹಿಸಿ ಉಚಿತವಾಗಿ ಎಲ್ರಿಗೂ ಮದುವೆ ಅದು ಇದು ಎಲ್ಲ ಉಚಿತವಾಗಿ ಎಲ್ಲ ಯಾರಾದರೂ ಹೋದರೆ ಅವ್ರಿಗೆ ಕೈಲಾದಷ್ಟು ಸಹಾಯ ಮಾಡುತ್ತಾ, ಇದೇ 2-3 ತಿಂಗಳ ಹಿಂದೆ ಸ್ಕೂಲ್ಗೆ ಎಲ್ಲ ಇದು ಕ್ರೀಡಾ ಟ್ರೋಫಿಗಳನ್ನು ಕೊಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ಈ ದಿನ ಗಣೇಶನ ಚೌತಿ ಹಬ್ಬಕ್ಕೆ ಸುಮಾರು 50ರಿಂದ 100 ಹಳ್ಳಿಗಳಿಗೆ ಗಣೇಶವನ್ನು ಉಚಿತವಾಗಿ ಸುಮಾರು ಊರುಗಳಿಗೆ ಉಚಿತವಾಗಿ ನೀಡಿರುತ್ತಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಇನ್ನೂ ಸಮಾಜ ಉತ್ತಮ ಕೆಲಸಗಳನ್ನು ಮಾಡುತ್ತಾ ಅವ್ರಿಗೆ ಒಳ್ಳೆಯ ಹೆಸರು ಬರಬೇಕಂತ ವಿನಾಯಕ ಚೌತಿಯಿಂದ ನಾನು ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.